ಕಾರ್ಖಾನೆ ವಿರೋಧಿ ಹೋರಾಟಕ್ಕೆ ಧುಮುಕಿದ ಗವಿಸಿದ್ದೇಶ್ವರ ಸ್ವಾಮೀಜಿ, ಪ್ರತಿಧ್ವನಿಸಿದ ವಿಶ್ವವಾಣಿ ಆಶಯ. ಇಲ್ಲಿನ ಗವಿಸಿದ್ದೇಶ್ವರ ಸ್ವಾಮೀಜಿ ಕಾರ್ಖಾನೆ ವಿರೋಧಿ ಹೋರಾಟಕ್ಕೆ ಧುಮುಕಲು ಮುಂದಾಗಿದ್ದು, ಉತ್ಪಾದನೆ ಘಟಕ ವಿಸ್ತರಿಸುವ ಬಲ್ದೊಡ್ಡ ಸಂಸ್ಥೆಯ ಯೋಜನೆಗೆ ಇತಿಶ್ರೀ ಖಚಿತ ಎಂಬ ಚರ್ಚೆ ಕೇಳಿಬಂದಿದೆ. ಹೋರಾಟದ ನೇತೃತ್ವ ವಹಿಸಿಕೊಳ್ಳಬೇಕು ಎಂದು ಹೋರಾಟಗಾರ ನಿಯೋಗ ಶ್ರೀಗಳನ್ನ ಬುಧವಾರ ಭೇಟಿ ಮಾಡಿ ಮನವಿ ಮಾಡಿತು. ಈ ವೇಳೆ ಶ್ರೀಗಳು ಸಾಮೂಹಿಕ ನೇತೃತ್ವದಲ್ಲಿ ಹೋರಾಟ ಮಾಡೋಣ, ಎಲ್ಲರೂ ಕಾರ್ಖಾನೆ ಪರ ಇದ್ರು ನಾನು ಅದರ ವಿರುದ್ಧ ಇದ್ದೀನಿ ಅಂತ ಸ್ಪಷ್ಟಪಡಿಸಿದ್ರು. ಗವಿಸಿದ್ದೇಶ್ವರ ಸ್ವಾಮೀಜಿ ಕಾರ್ಖಾನೆ ವಿರೋಧಿ ಚಳವಳಿಗೆ ಧುಮುಕಿದ್ದು ಹೋರಾಟಕ್ಕೆ ಬೆಟ್ಟದಷ್ಟು ಬಲ ಬಂದಂತಾಗಿದೆ. ನಿಯೋಗದ ಮುಖಂಡರ ಮುಂದೆ ಶ್ರೀಗಳು ಆಡಿದ ಮಾತುಗಳು ಹೋರಾಟದ ಕಿಚ್ಚು ಹೆಚ್ಚಿಸಿದೆ. ಕೊಪ್ಪಳಗೆ ಹೊಂದಿಕೊಂಡಿರುವ 1000 ಎಕರೆ ಭೂಮಿಯಲ್ಲಿ ಬಲ್ದೋಟ ಸಂಸ್ಥೆ ಕಬ್ಬಿಣ ಉತ್ಪಾದನೆ ಕಾರ್ಖಾನೆ ವಿಸ್ತರಣೆಗೆ ಮುಂದಾಗಿದ್ದು, ಸಾರ್ವಜನಿಕರಿಂದ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು. ಉತ್ಪಾದನೆ ಘಟಕ ಶುರುವಿಗೆ ತಣ್ಣಗೆ ಆರಂಭವಾದ ವಿರೋಧ ಸದ್ಯ ವ್ಯಾಪಕವಾಗಿದೆ. ಮೊದಲ ಹಂತವಾಗಿ ಈಗಾಗಲೇ ಫೆಬ್ರವರಿ 24ರಂದು ಕೊಪ್ಪಳ ಬಂದ್ಗೆ ಕರೆ ಕೊಡಲಾಗಿದೆ. ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನಾ ಸಮಿತಿ ಸದಸ್ಯರು ಈಗಾಗಲೇ ಎಲ್ಲೆಡೆ ಕಾರ್ಖಾನೆ ವಿಸ್ತರಣೆಯಿಂದ ಆಗುವ ಸಮಸ್ಯೆಗಳ ಬಗ್ಗೆ ಈಗಾಗಲೇ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಇದೀಗ ಗವಿಸಿದ್ದೇಶ್ವರ ಶ್ರೀಗಳು ಹೋರಾಟಕ್ಕೆ ಬೆಂಬಲ ಕೊಟ್ಟಿರುವ ಕಾರ್ಖಾನೆ ವಿರೋಧಿ ಹೋರಾಟಕ್ಕೆ ದೊಡ್ಡ ಪ್ರಮಾಣದಲ್ಲಿ ಗಟ್ಟಿತನ ಬಂದಂತಾಗಿದೆ. ಸಂತನಿಂದ ಮಾತ್ರ ಜನಾಂದೋಲನ ಸಾಧ್ಯ. ಬಲ್ದೋಟದಿಂದ ದೈತ್ಯ ಸಂಸ್ಥೆ ಯೋಜನೆ ತಡೆಯಲು ಸಾಮಾನ್ಯ ಹೋರಾಟದಿಂದ ಸಾಧ್ಯವೇ ಇಲ್ಲ. ಕಾರ್ಖಾನೆ ವಿರೋಧಿ ಹೋರಾಟ ಜನಾಂದೋಲನವಾಗಿ ಮಾರ್ಪಾಡಾಗುವ ಅಗತ್ಯವಿತ್ತು. ಆದರೆ ಇದು ಸದ್ಯ ಆರಂಭವಾಗಿರುವ ಹೋರಾಟಗಾರ ನೇತೃತ್ವದಿಂದ ಸಾಧ್ಯವಾಗ್ತಾ ಇರಲಿಲ್ಲ. ಈಗಾಗಲೇ ಆರಂಭವಾಗಿರುವ ಹೋರಾಟವನ್ನ ಟೀಕಿಸುವ ಹೋರಾಟಗಾರರ ಮನೋಸ್ಥೈರ್ಯವನ್ನ ಕುಗ್ಗಿಸುವ ಕೆಲಸವನ್ನ ಕಾರ್ಖಾನೆ ಆಡಳಿತ ವ್ಯವಸ್ಥಿತವಾಗಿ ಶುರು ಮಾಡಿತು. ಉದ್ಯೋಗ ಸೃಷ್ಟಿ ಎಂಬ ಕನ್ನಡಿ ಒಳಗಿನ ಗಂಟು ತೋರಿಸಿ ಹೋರಾಟ ದಾರಿ ತಪ್ಪಿಸುವ ಕಾರ್ಯವೂ ನಡೆದಿತ್ತು. ಇನ್ನು ಕೆಲ ದಿನದಲ್ಲಿ ಎರಡು ಗುಂಪಿನ ನಡೆಯಿಂದ ಜನಸಾಮಾನ್ಯರು ತಟಸ್ಥವಾಗಿ ಕಾರ್ಖಾನೆ ಸದ್ದಿಲ್ಲದೆ ಎದ್ದು ನಿಲ್ತಾ ಇತ್ತು. ಆದ್ರೆ ಈಗ ಜನಸಾಮಾನ್ಯರ ಭಕ್ತಿಗೆ ಪಾತ್ರರಾಗಿರುವಂತಹ ಗವಿಸಿದ್ದೇಶ್ವರ ಶ್ರೀಗಳು ಹೋರಾಟದ ನೇತೃತ್ವ ವಹಿಸಿರೋದ್ರಿಂದ ಕಾರ್ಖಾನೆ ವಿರೋಧಿ ಹೋರಾಟ ಜನಾಂದೋಲನವಾಗಿ ಮಾರ್ಪಾಡಾಗಲಿದೆ. ಶ್ರೀಗಳಿಗೆ ವಿಶ್ವವಾಣಿ ಮನವಿ. ಕಾರ್ಖಾನೆ ವಿರೋಧಿ ಅಲೆ ಸಣ್ಣ ಪ್ರಮಾಣದಲ್ಲಿ ಹರಡಿದಾಗಲೇ ಮೊಟ್ಟ ಮೊದಲು ವಿಶ್ವವಾಣಿ ಪತ್ರಿಕೆ ಗವಿಸಿದ್ದೇಶ್ವರ ಶ್ರೀಗಳು ಹೋರಾಟದ ನೇತೃತ್ವ ವಹಿಸಿಕೊಳ್ಳುವ ಅಗತ್ಯತೆಯ ಬಗ್ಗೆ ಪ್ರಕಟ ಮಾಡಿತು. ಶ್ರೀಗಳು ಹೋರಾಟಕ್ಕೆ ಧುಮುಕುವ ನಿರ್ಧಾರ ಪ್ರಕಟಿಸುವ ಮೂಲಕ ಅದು ಸಾಕಾರಗೊಂಡಿದೆ. ಇತ್ತೀಚೆಗೆ ಎಲ್ಲವೂ ರಾಜಕೀಯಕ್ಕೆ ತಿರುಗಿ ಟೀಕೆ ಟಿಪ್ಪಣಿಗೆ ಒಳಗಾಗುತ್ತೆ. ಹೀಗಾಗಿ ಇಂಥದ್ರಿಂದ ದೂರವೇ ಇರುವ ಶ್ರೀಗಳು ತಮಗೆ ಸುತರಾಂ ವಿರೋಧ ಇದ್ರೂ ಈವರೆಗೆ ಬಹಿರಂಗವಾಗಿ ಶ್ರೀಗಳು ಹೇಳಿರಲಿಲ್ಲ ಎಂಬುದು ಅವರ ಮಾತಿನಿಂದ ತಿಳಿದಿದೆ. ಇನ್ನು ಕಾರ್ಖಾನೆ ವಿರೋಧಿ ಹೋರಾಟಕ್ಕೆ ಶ್ರೀಗಳು ಅಸ್ತು ಎಂತ ಇದ್ದಂತೆಯೇ ಕಾರ್ಖಾನೆ ಪರ ತಾಳ ಹಾಕುವ ಕೆಲವರ ಜಂಗ ಬಲ ಹುಡುಗಿದೆ. ಇದರಿಂದ ಸಹಜವಾಗಿ ಶ್ರೀಗಳ ಬಗ್ಗೆ ಟೀಕೆ ಟಿಪ್ಪಣಿಯು ತೂರಿ ಬರಲಿದೆ. ಬುದ್ಧ ಬಸವಣ್ಣ ಅಷ್ಟೇ ಅಲ್ಲದೆ ಸ್ವಾಮಿ ವಿವೇಕಾನಂದರು ಕೂಡ ಟೀಕೆಗೆ ಹೊರತಾಗಿಲ್ಲ. ಇದರಿಂದ ಇಡೀ ಕೊಪ್ಪಳದ ಜನರ ಬದುಕಿನ ಉಳಿವಿಗಾಗಿ ಗವಿಶ್ರೀಗಳು ಎಲ್ಲವನ್ನು ಸಹಿಸಿ ಗಟ್ಟಿ ಹೋರಾಟ ಮಾಡಿದ್ರೆ ಮಾತ್ರ ಕಾರ್ಖಾನೆಯನ್ನ ಕೊಪ್ಪಳದಿಂದ ಹಿಮ್ಮೆಟ್ಟಿಸಲು ಸಾಧ್ಯ. ಶ್ರೀಗಳು ಹೋರಾಟವನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲಿ ಎಂಬುದು ಲೋಕಧ್ವನಿಯ ಕಳಕಳಿಯ ಮನವಿ. ಹಂತ ಹಂತವಾಗಿ ಆರಂಭವಾಗಿರುವ ಹೋರಾಟ ಕೆಲ ದಿನದಲ್ಲೇ ತೊಟ್ಟಿಲು ತೂಗುವುದಕ್ಕಿಂತ ಹೆಣಕ್ಕೆ ಹೆಗಲು ಕೊಡುವ ಸಂಖ್ಯೆ ಹೆಚ್ಚಾದಿತ್ತು. ಬಲ್ದೋಟ ಕಾರ್ಖಾನೆ ವಿಸ್ತರಣೆಯಾದರೆ ತೊಟ್ಟಿಲು ತೂಗುವ ಕೈಗಳಿಗಿಂತ ಹೆಣಕ್ಕೆ ಹೆಗಲು ಕೊಡುವ ಸಂಖ್ಯೆ ಹೆಚ್ಚಾಗಲಿದೆ. ಅದಕ್ಕಾಗಿ ಪಕ್ಷಾತೀತವಾಗಿ ಕಾರ್ಖಾನೆ ವಿರೋಧಿಸುವ ಅಗತ್ಯವಿದೆ ಎಂದು ಗವಿಸಿದ್ದೇಶ್ವರ ಸ್ವಾಮೀಜಿ ಸಲಹೆ ಕೊಟ್ಟಿದ್ದಾರೆ. ನಗರದ ಗವಿಮಠದಲ್ಲಿ ಬುಧವಾರ ತಮ್ಮನ್ನ ಭೇಟಿಯಾದ ಕಾರ್ಖಾನೆ ವಿರೋಧಿ ಹೋರಾಟದ ಗಣ್ಯರು, ಸಂಘ ಸಂಸ್ಥೆಯ ಮುಖಂಡರೊಂದಿಗೆ ಶ್ರೀಗಳು ಚರ್ಚೆ ಮಾಡಿದರು. ನೀವು ಎಲ್ಲರೂ ಒಪ್ಪಿಸಿದ್ರೂ ಕಾರ್ಖಾನೆ ಆರಂಭಕ್ಕೆ ನನ್ನ ವಿರೋಧವಿದೆ. ಕಾರ್ಖಾನೆ ವಿಸ್ತರಣೆಗೆ ಖಂಡಿತ ಅವಕಾಶ ಕೊಡೋದು ಬೇಡ. ಸಾಮೂಹಿಕ ನಾಯಕತ್ವದಲ್ಲಿ ಪಕ್ಷಾತೀತವಾಗಿ ಹೋರಾಟ ನಡೀಬೇಕು. ಆ ಸರ್ಕಾರ ಅನುಮತಿ ನೀಡಿದೆ, ಈ ಸರ್ಕಾರ ಅವಕಾಶ ಕೊಟ್ಟಿದೆ ಎಂಬ ಹಳೆ ವಿಚಾರಗಳ ಮೇಲೆ ಯಾರು ಟೀಕೆ ಟಿಪ್ಪಣಿ ಮಾಡುವುದು ಬೇಡ. ಒಂದೊಮ್ಮೆ ಕೊಪ್ಪಳಕ್ಕೆ ಈ ಕಾರ್ಖಾನೆ ಬಂದ್ರೆ ಕೊಪ್ಪಳ ನಗರದ ನರಕವಾಗುತ್ತೆ ಎಂದಿದ್ದಾರೆ. ಈಗಾಗಲೇ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ಕೈಗಾರಿಕೆ ಸಚಿವ ಎಂಬಿ ಪಾಟೀಲ್ ಹಾಗೂ ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗೂ ಮಾತನಾಡಿದ್ದೇನೆ. ಕಾರ್ಖಾನೆ ನಿರ್ಮಾಣಕ್ಕೆ ಅಡಿಗಲ್ಲು ಸಮಾರಂಭಕ್ಕೆ ನೀಡಿದ ಆಹ್ವಾನ ತಿರಸ್ಕರಿಸ್ತಾ ಇದ್ದೇನೆ. ಇನ್ನು ಸರ್ಕಾರದ ಮೇಲೆ ಒತ್ತಡ ತರುವುದು ಜನಪ್ರತಿನಿಧಿಗಳ ಜವಾಬ್ದಾರಿ ಎಂದು ನಿಯೋಗದಲ್ಲಿ ಇದ್ದ ಶಾಸಕ ರಾಘವೇಂದ್ರ ಹಿಟ್ನಾಳ್, ಸಂಸದ ರಾಜಶೇಖರ್ ಹಿಟ್ನಾಳ್ಗೆ ಸಲಹೆ ಕೊಟ್ಟಿದ್ದಾರೆ. ಕೊಪ್ಪಳ ಸುತ್ತಲೂ ಕಾರ್ಖಾನೆ ಆರಂಭ ಆದಾಗಿನಿಂದ ಅನೇಕ ನಗರಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಆಗ್ತಾ ಇದೆ. ರೈತರಿಗೆ ಎರಡನೇ ಬೆಳೆಗೆ ನೀರು ಸಿಗ್ತಾ ಇಲ್ಲ. ಈಗಾಗಲೇ ಕಾರಟಗಿಗೆ ವಾರಕ್ಕೆ ಒಮ್ಮೆ ಕುಡಿಯುವ ನೀರು ಬರ್ತಾ ಇದೆ. ತುಂಗಭದ್ರಾ ಜಲಾಶಯ ಅವಲಂಬಿಸಿರುವ ಎಲ್ಲಾ ಜನರಿಗೂ ನೀರಿನ ಸಮಸ್ಯೆ ಆಗಿದೆ. ಕಾರ್ಖಾನೆಯಿಂದ ಆಗ್ತಾ ಇರುವ ತೊಂದರೆ ಎಲ್ಲರ ಬದುಕಿನ ಪ್ರಶ್ನೆ. ಜನರ ಬದುಕು ಉಳಿಯಬೇಕು ಅಂದ್ರೆ ಕಾರ್ಖಾನೆ ವಿಸ್ತರಣೆ ಆಗಬಾರದು ಎಂದು ಸ್ಪಷ್ಟವಾಗಿ ಹೇಳಿದರು. ಶಾಸಕ ರಾಘವೇಂದ್ರ ಹಿಟ್ನಾಳ್, ಸಂಸದ ರಾಜಶೇಖರ ಹಿಟ್ನಾಳ್, ಲೋಕಸಭೆ ಪರಾಜಿತ ಅಭ್ಯರ್ಥಿ ಡಾಕ್ಟರ್ ಬಸವರಾಜ ಕ್ಯಾವಟರ್, ಶ್ರೀನಿವಾಸ ಗುಪ್ತಾ, ಅಮರೇಶ್ ಕರಡಿ, ಮಹಾಂತೇಶ ಮೈನಳ್ಳಿ, ನಗರಸಭೆ ಅಧ್ಯಕ್ಷ ಅಮ್ಜದ್ ಪಟೇಲ್, ಮಹಾಲಕ್ಷ್ಮಿ ಕಂದಾರಿ ಸೇರಿ ಮತ್ತಿತರರು ಹಾಜರಿದ್ದರು. ಕೊಪ್ಪಳದ ಗವಿಮಠದಲ್ಲಿ ಕಾರ್ಖಾನೆ ವಿರೋಧಿ ಹೋರಾಟಗಾರರ ನಿಯೋಗದೊಂದಿಗೆ ಗವಿಶ್ರೀ ಮಾತನಾಡಿದರು.
ಬಂದ್ಬಿಡ್ರಿ ಅಷ್ಟೇ. ಅದು ಸಮಯ ಕೊಟ್ರಂದ್ರೆ ಅದನ್ನ ನೋಡ್ಕೊಂಡು ಎಲ್ಲಿ ಐತಿ ನಿರ್ಣಯ ಮಾಡ್ರಿ. ಎಲ್ಲರೂ ಕೂಡಿ ಒಂದ್ ಮಾಡಿ ಒಂದ್ ಪ್ರೆಸ್ ನೋಟ್ ಕೊಟ್ಟು ಎಲ್ಲಿಂದ
ನಾವು ಮಾಡಮ್ ಬಿಡ್ರಿ ಅದನ್ನ, ಎಲ್ಲರೂ ಕೂಡ ಮಾಡೋದು ಯಾಕೆ?
ಸ್ಟೀಲ್ ಹ್ಯಾಂಡಲ್ ಫಸ್ಟ್ ಫ್ಯಾಕ್ಟ್ರಿ ಕೊಪ್ಪಳದಿಂದ ಹೋಗೋ ಮಟನ್
ಮಾರ್ಚ್ 24ಕ್ಕೆ ಓಪನಿಂಗ್ ಇಟ್ಕೊಂಡು
ಏನು
ಮಾರ್ಚ್ 16ಕ್ಕೆ. ಈಗ ನಾವು
ಅಲ್ಲ, ಅವರು ನಮ್ಮನ್ನ ಕರೆಯಕ್ ಬಂದಿದ್ರು, ನಾವು ಬರಂಗಿಲ್ಲ ಅಂತ ಹೇಳ್ಬಿಟ್ಟಿವಿ. ಮತ್ತೆಲ್ಲ ಶಾಸಕರು ಸಚಿವರಿಗೆ ಮಾತಾಡೈತಿ, ಅವರು ಯಾರು ಹೋಗಂಗಿಲ್ಲ. ಈಗ ಅವ್ರು ಹೆಂಗ್ ಪೂಜೆ ಮಾಡ್ತಾರ ಮುಂದಿನ ನೋಡೋಣ ಅಂತಲ್ಲ, ಅವ್ರಿಗೆ ಮಾತಾಡನ್ರಿ.
ಈಗ ನಾವು 24ಕ್ಕೆ ಕರೆ, ಈಗ ಇದನ್ನ ಕರೆ ಕೊಟ್ಟು ನಾವೆಲ್ಲರೂ ಎಲ್ಲ ಸ್ವಾಮಿ
ಒಂದು ಪ್ಲಾನ್ ಮಾಡೋಣ, 24
ಓನ್ಲಿ ಅವತ್ತಕ್ಕರೆ ಎಲ್ಲ ಸಂಪೂರ್ಣವಾಗಿ ಬಂದಿರ್ತೈತಪ್ಪ. ಒಂದ್ ಸೈಡ್ ಮೆಮೊರಂಡಮ್ ಕೊಡೋದಿರ್ತೈತೆ,
ಅಪ್ಪರು
ಎಲ್ಲ ಬಂದಿರ್ತಾವ.
ಈಗ ನಾವು
ಎಲ್ಲರಿಗೆ ಅಲ್ಲ, ಎಲ್ಲರಿಗೆ ನಾ ಹೇಳೋದಲ್ಲ, ಇದು ಸಾಮೂಹಿಕ ನೇತೃತ್ವ.
ನಾವು ಹೇಳ್ತೀವಿ. ಸಾಮೂಹಿಕ
ಒಂದ್ ಒಬ್ಬಂದ ಇಲ್ಲ, ಈಗ ಇದ್ರಾಗ ಎಲ್ಲರೂ ಬದುಕ್ತೀವಿ, ಎಲ್ಲರದು ಸವಾಲು, ಎಲ್ಲರೂ ನೇತೃತ್ವ ವಹಿಸ್ರಿ, ಎಲ್ಲರೂ ಕೂಡಿ ಮಾಡ್ರಿ. ಯಾರು ಇಂಡಿವಿಜುವಲ್ ಎಲ್ಲರೂ ಬದುಕ್ಬೇಕಾಗೈತಿಲ್ಲ, ಬರೀ ಅಜ್ಜರೊಬ್ಬರ ಬದುಕೋದಿಲ್ಲ. ಪ್ರತಿಯೊಂದು ಸಣ್ಣ ಮಗನ ಹಿಡ್ಕೊಂಡು ಮುದುಕನವರೆಗೂ ನಮ್ಮ ಆಯುಷ್ಯ ಕಡಿಮೆ ಆಗುತ್ತೆ ಎಲ್ಲರದು. ಒಂದ್ 10-15 ವರ್ಷ ಕಡಿಮೆ ಆಗುತ್ತೆ ನೋಡಿ ಆಯುಷ್ಯ ಕೊಪ್ಪಳದವ್ರದ್ದು.
ಫ್ಯಾಕ್ಟ್ರಿ ಕೊಟ್ರ ಈಗ ಅವ್ರಿಗೆ ಕುಡಿಯೋ ನೀರಿಂದ ಹೆಂಗೆ ಸಮಸ್ಯೆ, ಎರಡನೇ ಬೆಳೆ ನೀರಿನ ಸಮಸ್ಯೆ, ಆಮೇಲೆ ಈಗ ಇಂಡಸ್ಟ್ರಿ ನೀರೆಲ್ಲ ಒಳಗೆ ಬಿಡ್ತಾರ. ಈಗ ಅವೆಲ್ಲ ಈಗ ನೋಡಿ ಇದ್ರ ಹತ್ರ ಬೋರ್ವೆಲ್ ನೀರೆಲ್ಲ ಇಲ್ಲಿ
ನೀರು ಅಲ್ಲಪ್ಪ, ನೀರು ಹಚ್ಚಗಾಗತೈತಿ. ಈ ನೀರೆಲ್ಲ ಅದಕ್ಕೆ ಹೋಗಿ ಹಚ್ಚಗಾಗಿ ಡ್ಯಾಮಿನ ನೀರ ಕಲುಷಿತ ಆಗೈತೆ. ಡ್ಯಾಮಿನ ನೀರ ಕಲುಷಿತ ಆಗೈತೆ. ಆಕ್ಚುಲಿ ಆ ನೀರು ಡ್ರಿಂಕಿಂಗ್ ವಾಟರ್ಗೆ ಭಾಳ.
ಈಗ 2 ವರ್ಷದಿಂದ ಗ್ರೀನರಿ ಬಂದು ಮತ್ತೆ ಚೆನ್ನಾಗಿತ್ತು. ಮೊನ್ನೆನ ಬಂದೈತಿ ಈಗ, ಮೊನ್ನೆ ರೀಸೆಂಟ್.
ಮೊನ್ನೆ ಕಾರ್ಖಾನೆಗಳು ಸಾಕು, ಕೃಷಿ ಜಮೀನು ಬೇಕು, ಈ ಘೋಷಣೆ.
ಅಲ್ಲ, ಅವರು ಎಚ್ಚೆತ್ಕೊಳ್ಳುವಂಥದ್ದು ಇದು ಚಲೋ ಚಲೋ ವಿಷಯಗಳಿಗೆ ಅವ್ರು ಏನಾದರೂ ಮಾಡಲಿ. ನಾವು ಅದು ಪರಿಸರದ ಮೇಲೆ ಪರಿಣಾಮ ಆಗುವಂಥದ್ದು ಮೊದಲು ಹೋಗ್ಬಿಡ್ಲಿ ಕಡೆ.
24ಕ್ಕೆ ಮೆರವಣಿಗೆ ಮಾಡಿ ತಾಲೂಕು ಕ್ರೀಡಾಂಗಣ
ಎಲ್ಲಿ ಮಾಡ್ತಾರೆ? ಅಲ್ಲಿ ಬಿಸಿಲು ಇರ್ತೈತೇನಲ್ಲ ಸ್ವಲ್ಪ, ಆ ಇದ್ರಾಗ ಮಾಡ್ಬೋದಾ?
ರೆಡಿ ಮಾಡೋಣ.
ರಾಧಾಬಾಯಿ ಸ್ಕೂಲ್ನಾಗ ಒಳಗ್ ನೆರಳೈತಲ್ಲ,
ರಾಧಾಬಾಯಿ
ಶಾಸಕರ ಮಾದರಿ ಸ್ಕೂಲ್ ಐತಲ್ಲ, ಅಲ್ಲಿ ಸೇರಿ
ಮಾದಾರಿ ಸ್ಕೂಲ್ ಐತಲ್ಲ, ಅಲ್ಲಿ ಒಳಗ್ ನೆರಳೈತಿ.
ಎಲ್ಲ
ಅಲ್ಲಿಂದ
ಪ್ರಶ್ನೆನೇ ಇಲ್ಲ, ನಾನು ಕಾಂಪ್ರಮೈಸ್ ಇಲ್ಲ. ಎಲ್ಲರಿಗೂ ನಾನು ಶಾಸಕರಿಗೆ, ಸಂಸದರಿಗೆ, CM ಅವ್ರಿಗೆ, ಮತ್ತು ಕೈಗಾರಿಕಾ ಮಿನಿಸ್ಟ್ರಿಗೆ, ಮತ್ತು ಎಲ್ಲ ಶಾಸಕರ ಸಚಿವರಿಗೆ ಈಗಾಗಲೇ ಎಲ್ಲರಿಗೂ ಒಂದ್ಸಲ ನಾನು ಮಾತಾಡಿ ಜಾತ್ರೆಕಿನ್ನ ಮುಂಚೆನೆ ಅವ್ರಿಗೆ ಇಬ್ಬರಿಗೆ ಅದ್ರ ಬಗ್ಗೆ ಹೇಳಿ. ನನಗೆ ಪರಿಸರದ ಬಗ್ಗೆ I will never compromise, ಅದ್ರ ಬಗ್ಗೆ ಏನು ಪ್ರಶ್ನೆನೇ ಇಲ್ಲ. ಆಮೇಲೆ ಅವ್ರು ಬಲ್ದೋಟದವ್ರು ಬಂದಿದ್ರು ನನ್ನ ಹತ್ರ ಪೂಜಾಕ್ ಬರ್ಬೇಕಂದ್ರೆ ನಾ ಬರಂಗಿಲ್ಲ, ನನಗೆ ಅದ್ರ ಬಗ್ಗೆ ಸ್ಪಷ್ಟವಾಗಿ ವಿರೋಧ ಐತೆ, ಅದ್ರ ಪ್ರಶ್ನೆ ಇಲ್ಲ, ನಾ ಬರೋದು ಇಲ್ಲ. ಆಮೇಲೆ ಇಡೀ ಪರಿಸರ ಎಲ್ಲ ಅದರಿಂದ ಹಾಳಾಗಿ ಹೋಗ್ಬಿಟ್ಟಿದೆ. ಮತ್ತೆ ನೀವೆಲ್ಲರೂ ಕೂಡ್ರಿ, ಕೂಡಿ ಅದನ್ನ ನಿಮಗೆ ಮಿಕ್ಕಿ ಹೋಗುವಂಥದ್ದು ಏನಿದೆ ಅದ್ರಾಗ? ಎಲ್ಲರೂ ಸೇರಿ ಇದ್ರಾಗ ಎಲ್ಲ ರಗಣ ಎಲ್ಲರೂ ಪಕ್ಷಾತೀತವಾಗಿ ಮಾಡ್ರಿ ಬಸ್ಸು. ಇದಕ್ಕೆ ಯಾರು ಪಕ್ಷ ತರಬೇಡ್ರಿ, ಯಾರ ಬಗ್ಗೆ ಯಾರು ಟೀಕೆ ಟಿಪ್ಪಣಿಗಳಿಲ್ಲ. ನಮಗ್ ಬದುಕಿಸ್ಬೇಕಷ್ಟೇ ಎಲ್ಲರೂ ಕೂಡಿ. ಮತ್ತು ಒಂದು ವೇಳೆ ಕೊಪ್ಪಳಕ್ಕೆ ಫ್ಯಾಕ್ಟ್ರಿ ಬಂತು ಅಂದ್ರ ನೀವೆಲ್ಲರೂ ಸುಮ್ಮನೆ ಆದ್ರಿ ಅಂದ್ರೆ ಕೊಪ್ಪಳದಾಗ ತೊಟ್ಟಲ್ಕ್ ಹೋಗೋರು ಕಡಿಮೆ, ಸ್ಮಶಾನಕ್ಕೆ ಹೋಗೋದು ಜಾಸ್ತಿ ಆಗುತ್ತೆ.
ಏನ್ 24ರದು ಎಲ್ಲರೂ
ಇಲ್ಲ, ಅದು ಫ್ಯಾಕ್ಟ್ರಿ ಹೋಗೋ ಮಟನು ಯಾರು ನಿಲ್ಲೋದಿಲ್ಲ ಅಷ್ಟೇ.
ಎಲ್ಲರೂ ಜವಾಬ್ದಾರಿ.
ನಿರಂತರ ನಿರಂತರ ಕಂಟಿನ್ಯೂ.
ಅದು ಏನು 24 24 25 ಅಂತಿಲ್ಲ.
ಅದು 24ಕ್ಕೆ ಶುರು ಮತ್ತು ಮುಂದೇನು ಹಂಗೆ
ಹಾ ಹಾ ಹಂಗ
ಅದಕ್ಕೆ ಅಲ್ಲ, ನೆಕ್ಸ್ಟ್ ಏನ್ ಮಾಡನ್ರಿ, ಅದಕ್ಕೆ ಒಂದೊಂದೊಂದೊಂದು ಪ್ಲಾನ್ ಮಾಡೋಣ.
ಒಂದು ಸ್ವರೂಪರ ಅಟ್ಲೀಸ್ಟ್
ಹಾ.
ಅವತ್ತೊಂದು ದಿವಸ ಅಷ್ಟೇ ಇದನ್ನು ಮಾಡಿ.
ಏ ನೋ ನೋ ನೋ.